ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿರುವ ಚಂದ್ರಿಕಾ ತನ್ನ ಲಂಚ್ ಬ್ಯಾಗ್ ಅನ್ನು ತೆಗೆದುಕೊಂಡು ಅಂಗಡಿಯ ಮಾಲೀಕನ ಬಳಿ ಬಂದ್ಲು. ಏನಮ್ಮ ಚಂದ್ರಿಕಾ, ಏನ್ ಬೇಕು? ಒಂದು ಗಂಟೆ ಪರ್ಮಿಷನ್ ಬೇಕು ಸರ್. ಇವತ್ತು ನಿನ್ ತಂಗಿ ಲಂಚ್ ಬಾಕ್ಸ್ನ ತಗೊಂಡೋಗಿಲ್ವಾ? ಇಲ್ಲ ಸರ್, ಟೈಮ್ ಆಯ್ತು ಅಂತ ಬೆಳಿಗ್ಗೆ ಕೂಡ ಏನು ಊಟ ಮಾಡದೆ ಹಾಗೇನೆ ಹೊರಟೋಗ್ಬಿಟ್ಲು. ನೀವು ಒಂದು ಗಂಟೆ ಪರ್ಮಿಷನ್ ಕೊಟ್ರೆ ನಾನು ಕಾಲೇಜಿಗೆ ಹೋಗಿ ಲಂಚ್ ಬಾಕ್ಸ್ನ ಕೊಟ್ಟು ಬರ್ತೀನಿ. ಸರಿ ಚಂದ್ರಿಕಾ, ಇವಾಗ ಪರ್ಮಿಷನ್ ಕೊಡ್ತೀನಿ. ಶಾಪಲ್ಲಿ ಕಸ್ಟಮರ್ ಇರುವಾಗ ಮಾತ್ರ ಈ ರೀತಿ ಹೋಗಕ್ಕಾಗಲ್ಲ. ಅದಕ್ಕೆ ನೀನು ಸರಿ ಅಂದ್ರೆ ನಾನಿದಕ್ಕೆ ಸರಿ ಅಂತೀನಿ. ನೀನು ಏನ್ ಹೇಳ್ತೀಯಾ? ನಾನು ಒಪ್ಕೋತೀನಿ ಸರ್, ನಾನು ಖಂಡಿತವಾಗಿ ಒಪ್ಕೋತೀನಿ ಸರ್. ಕಸ್ಟಮರ್ ಇರುವ ತನಕ ನಾನಿರ್ತೀನಿ, ನನ್ನನ್ನು ನಂಬಿ ಸರ್. ಸರಿ, ಹೋಗಿ ಬಾ ಚಂದ್ರಿಕಾ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಶಾಪ್ನಿಂದ ಹೊರಗೆ ಹೋದ್ಲು. ಒಂದು ಆಟೋ ಮಾಡ್ಕೊಂಡು ಅದ್ರಲ್ಲಿ ಹೋದ್ಲು. ಆಟೋ ಕಾಲೇಜ್ ಬಳಿ ಬಂತು. ಕಾಲೇಜ್ ಬಳಿ ಪಾರ್ಕಿಂಗ್ ಮಾಡಿರುವ ಕಾರಿನ ಬಳಿ ಮಾಡರ್ನ್ ಡ್ರೆಸ್ಸಲ್ಲಿ ರಿಚ್ ಮೋಹನ ನಿಂತಿದ್ಲು. ಆಗ ಅವಳ ಕೈಯಲ್ಲಿ ಎರಡು ಐಸ್ ಕ್ರೀಮ್ ತಗೊಂಡು ವಳ್ಳಿ ಅಲ್ಲಿಗೆ ಬಂದ್ಲು. ವಳ್ಳಿ ಅವಳ ಕ್ಲೋಸ್ ಫ್ರೆಂಡ್. ಮೇಘನ ಹೇಳಿದ್ದನ್ನು ಮಾಡ್ತಾಳೆ, ಕೊಟ್ಟಿದ್ದನ್ನು ತಿಂತಾಳೆ, ಬೇಡ ಅಂದ್ರೆ ಬಿಸಾಕ್ತಾಳೆ, ಸಾಯು ಅಂದ್ರೇನು ಸಾಯ್ತಾಳೆ. ಐಸ್ ಕ್ರೀಮ್ ಜೊತೆ ಕೋಕ್ನ ಕೂಡ ತಗೋಬರ್ಲಿಕ್ಕೆ ಹೇಳ್ದೆ, ಯಾಕೆ ತಂದಿಲ್ಲ? ಕ್ಯಾಂಟೀನ್ ಕೌಂಟರಲ್ಲಿರುವ ಹರಿತನಿಗೆ ತುಂಬಾನೇ ಅಹಂಕಾರ ಬಂದಿದೆ. ಕೋಕ್ ಕೊಡು, ಆಮೇಲೆ ಬರುವಾಗ ಹಣ ಕೊಡ್ತೀನಿ ಅಂತ ಹೇಳಿದ್ರೆ ಕೋಕ್ ಕೊಡ್ಲೇ ಇಲ್ಲ. ಹಾಗೆ ಹೇಳುವಾಗ ಮೇಘನಳಿಗೆ ತುಂಬಾನೇ ಕೋಪ ಬಂತು. ಕೈಯಲ್ಲಿರುವ ಐಸ್ ಕ್ರೀಮ್ ಅನ್ನು ಕೆಳಗೆ ಹಾಕಿ ಅಲ್ಲಿಂದ ಹೊರಟೋದ್ಲು. ವಳ್ಳಿ ಐಸ್ ಕ್ರೀಮ್ ಅನ್ನು ತಿಂದು ಮೇಘನ ಹಿಂದೇನೆ ಹೋದ್ಲು. ಮೇಘನ ಕ್ಯಾಂಟೀನ್ ಕೌಂಟರಲ್ಲಿರುವ ಹರಿತನ ಬಳಿ ಬಂದ್ಲು. ಹರಿತನ ನೋಡಿ ಕೋಪದಿಂದ ಒಡೆಯಲು ಕೈಯನ್ನು ಎತ್ತಿದ್ಲು. ಅಷ್ಟೇ, ಕೋಪದಿಂದ ಅವಳು ಕೂಡ ಕೈಯನ್ನು ಎತ್ತಿದ್ಲು. ಎಷ್ಟು ಅಹಂಕಾರನೇ ನಿನ್ಗೆ, ನನ್ನ ಕೈಗೆ ನೀನು ಅಡ್ಡ ಮಾಡ್ತೀಯ, ನಿನ್ನ ಏನ್ ಮಾಡ್ತೀನಿ ನೋಡು. ನೀನು ಒಡೆದ್ರು ಬಡಿದ್ರು ನೀನೇನೇ ಮಾಡಿದ್ರು ನಾನು ಸುಮ್ನಿರ್ಲಿಕ್ಕೆ ನಿನ್ ಜೊತೆ ಇರುವ ವಳ್ಳಿಯಲ್ಲ. ನೀನು ಹೇಳಿದ ಹಾಗೆ ಮಾಡ್ಲಿಕ್ಕೆ ನಾನೇನ್ ನಿನ್ನ ಮನೆ ಕೆಲ್ಸದವಳಲ್ಲ. ಹಾಗೆ ಹೇಳಿ ಹರಿತಾ ಮೇಘನ ಕೈಯನ್ನು ಕೆಳಗೆ ಹಾಕಿದ್ಲು. ನಾನು ಯಾರು ಅಂತ ಗೊತ್ತಾದ್ರೂ ಕೋಕ್ ಕೊಡಕ್ಕೆ ಹಣನ ಕೇಳಿದ್ಯಾ? ನಿನಗೆಷ್ಟು ದುರಂಕಾರನೇ. ಇವಾಗ ನಿನ್ನ ಅಲ್ಲ ಕಣೆ, ನಿನ್ನಂತ ಬಡವರನ್ನು ಈ ಕೌಂಟರಲ್ಲಿ ಕೂರ್ಸ್ದ ಅಲ್ಲ ಆ ರವಿ, ಅವನ್ನ ಕೇಳ್ಬೇಕು. ಅವನೆಲ್ಲೇ? ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದಾರೆ, ಬರ್ತಾರೆ ಹಾಗೆ ಅಂತ ಹೇಳಿದ್ಲು. ಸರಿ ಕಣೆ, ಹಣ ಕೊಡ್ತೀನಿ, ಮೊದ್ಲು ಕೋಕ್ ಕೊಡು. ನೀವು ಹಣ ಕೊಟ್ರೇನೆ ನಾನು ಕೋಕ್ ಕೊಡೋದು, ಇಲ್ಲಾಂದ್ರೆ ಇಲ್ಲ.
ಹಾಗೆ ಹೇಳಿದ್ಲು ಹರಿತಾ. ಮೇಘನ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಕೋಪದಿಂದ ನೋಡ್ತಾ ಇರುವಾಗ ರವಿ ಅಲ್ಲಿಗೆ ಬಂದ. ಅಷ್ಟೇ, ಮೇಘನ ಕೋಪದಿಂದ ಹರಿತಳನ್ನು ನೋಡಿ ರವಿಗೆ ಹೊಡೆದ್ಲು. ಹರಿತಾ ನಡೆದ ವಿಚಾರವನ್ನು ಹೇಳಿದ್ಲು. ನೀವು ನನ್ನ ಒಡೆದ್ರು ಏನ್ ಮಾಡಿದ್ರು ಹಣ ಕೊಡದಿದ್ರೆ ಕೋಕ್ ಕೊಡೋದಿಲ್ಲ ಮೇಡಮ್. ನಮ್ಮ ಸರ್ ಅವರು ನೀವಿರುವಾಗ ಅರೆ ಇವರು ಕಾಲೇಜ್ ಮಕ್ಕಳು, ಇವತ್ತು ಹಣ ಕೊಡದಿದ್ರೆ ಆಮೇಲೆ ಹಣನ ಕೊಡ್ತಾರೆ, ಅವ್ರು ಕೇಳಿದ್ದು ಕೊಡು ಅಂತ ಹೇಳ್ತಾರೆ. ಆಮೇಲೆ ನೀವಿಲ್ಲಿಂದ ಹೋದ್ಮೇಲೆ ಹಣ ಕೊಡದಿದ್ರೆ ಯಾವ ವಸ್ತು ಕೂಡ ಕೊಡಬಾರ್ದು ಅಂತ ನಮಿಗೇನೆ ಬೈತಾರೆ. ನಾವ್ ಏನ್ ಮಾಡೋದ್ ಮೇಡಮ್? ಹಾಗೆ ಹೇಳಿದಾಗ ಹರಿತಾ ರವಿಗೆ ಹಣವನ್ನು ಕೊಟ್ಲು. ರವಿ, ಎಲ್ಲ ಅಮೌಂಟ್ ಕ್ಲಿಯರ್ ಆಗಿದೆ. ಹೌದು ಹರಿತಾ. ಹಾಗೆ ಹೇಳಿ ಹರಿತಾ ಅಲ್ಲಿಂದ ಈಚೆ ಬಂದಾಗ ಮೇಘನ ಅವಳನ್ನು ನೋಡಿ ಕೀಳಾಗಿ, ಏನೋ ರವಿ, ನಿಮ್ಮ ಓನರ್ ಯಾರಾದ್ರೂ ಬಡವರು ಬಂದ್ರೆ ಹಣ ತಗೊಳ್ದೆ ಅವರಿಗೆ ಕೋಕ್ ಕೊಡು ಅಂತ ನಿನ್ ಜೊತೆ ಏನಾದ್ರೂ ಹೇಳಿದಾರಾ? ಇಲ್ಲ ಮೇಡಮ್, ಹರಿತಾ ನಾನಿರುವ ಏರಿಯಾದಲ್ಲೇ ಇರೋದು. ಅವಳ ಅಕ್ಕ ಚಂದ್ರಿಕಾ ನನ್ನ ಅಕ್ಕ ಕೆಲಸ ಮಾಡೋ ಬಟ್ಟೆ ಅಂಗಡಿಯಲ್ಲೇ ಕೆಲಸ ಮಾಡೋದು. ಹತ್ತು ನಿಮಿಷದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗಿ ಕೊಡ್ತಾಳೆ. ಹಾಗೇನೆ ಈ ಹಣವನ್ನು ಕೂಡ ಕೊಟ್ಟಿದ್ದು. ಹಾಗಾದ್ರೆ ನಾನ್ ಕೊಡಲ್ವಾ? ಮೊನ್ನೆ ನೀವು ಕೊಡ್ಬೇಕಾದ ಐವತ್ತು ರೂಪಾಯಿ ಕೊಟ್ಟಿಲ್ಲ ಮೇಡಮ್. ನಾನು ನನ್ನ ಜೋಬಲ್ಲಿರುವ ಹಣವನ್ನು ಕೊಟ್ಟು ಲೆಕ್ಕವನ್ನು ಮುಗಿಸ್ದೆ. ಹಾಗೆ ಹೇಳಿದಾಗ ಮೇಘನ ವಳ್ಳಿಯನ್ನು ನೋಡಿದ್ಲು. ಹೌದು ಕಣೆ, ಆವತ್ತು ಕೂಡ ಇವಾಗ ಬಂದು ಕೊಡ್ತೀವಿ ಅಂತ ಹೇಳ್ದೋ, ಆಮೇಲೆ ಇಲ್ಲಿ ಬರ್ಲೇ ಇಲ್ಲ. ಇವಾಗ ಕೂಡ ನಾವು ಬಂದಿರೋದು ಈ ಐಸ್ ಕ್ರೀಮ್ಗೋಸ್ಕರ ತಾನೇ, ಇವಾಗ್ಲೂ ಕೊಟ್ಟಿಲ್ಲ. ಹಾಗೆ ಹೇಳಿದ ತಕ್ಷಣ ಮೇಘನ ಕೋಪದಿಂದ ಹಣವನ್ನು ರವಿಯ ಮುಖದ ಮೇಲೆ ಎಸೆದು ಅಲ್ಲಿಂದ ಹೊರಟೋದ್ಲು. ಹರಿತಾ, ಕಾಲೇಜಲ್ಲಿ ನಡೀತಾ ಇರುವ ಲೆಹೆಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯಾ? ಇಲ್ಲ ರವಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಹಾಗೆ ಹೇಳಿದ್ರೆ ಹೇಗೆ ಹರಿತಾ? ನಿನಗೆ ಇಂಟ್ರೆಸ್ಟ್ ಇದ್ರೂ ಇಲ್ಲದಿದ್ರೂ ನಮಿಗೋಸ್ಕರ ಲೆಹಂಗಾ ಹಾಕ್ಕೊಂಡು ಆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಲೆಹೆಂಗಾದಲ್ಲಿ ನಿನ್ನ ಸೌಂದರ್ಯ ನೋಡಿ ಮೇಘನ ಹೊಟ್ಟೆ ಕಿಚ್ಚು ಪಡಬೇಕು. ನನಗೆ ಇಷ್ಟ ಇಲ್ಲ ರವಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಕಾರಿನತ್ರ ಕೋಪದಿಂದ ಇರುವ ಮೇಘನ ಬಳಿ ವಳ್ಳಿ ಹೀಗೆ ಹೇಳಿದ್ಲು. ಮೇಘನ, ನೀನು ಹರಿತಳನ್ನು ಸೋಲಿಸ್ಬೇಕಂದ್ರೆ ನಿನಿಗೋಸ್ಕರ ಲೆಹೆಂಗಾ ಕಾಂಪಿಟೇಷನ್ ಇದೆ. ಹೇಳೋದೇನಿದ್ರು ಸರಿಯಾಗಿ ಹೇಳೆ. ಮೇಘನಾ, ಕಾಲೇಜಲ್ಲಿ ಲೆಹಂಗಾ ಕಾಂಪಿಟೇಷನ್ ಬರ್ತಾ ಇದೆ ಅಲ್ವಾ? ಅದ್ರಲ್ಲಿ ಹರಿತಾ ಅವಳ ಹೆಸ್ರನ್ನ ಕೊಟ್ಟಿಲ್ಲ, ನೀನು ನಿನ್ನ ಹೆಸ್ರನ್ನ ಕೊಡು. ಅದು ಮಾತ್ರ ಅಲ್ದೆ ಹರಿತಾ ಹಾಕೊಳ್ಳುವಂತಹ ಲೆಹಂಗಾ ಸಾಧಾರಣವಾದ ಲೆಹಂಗಾ ಅಲ್ಲ, ಮಾಯ ಲೆಹಂಗಾ ಅಂತ ಹೇಳು. ಲೆಹಂಗಾ ಹಾಕೊಂಡು ಹರಿತಾ ಕಾಂಪಿಟೇಷನ್ಗೆ ಬರ್ತಾಳೆ ಅಂತ ಹೇಳು. ಅದು ಸಾಧ್ಯ ಇಲ್ಲ ಅಲ್ವಾ? ಆವಾಗ ಹರಿತನ ಮರ್ಯಾದೆ ಎಲ್ಲರ ಮುಂದೆ ಹೋಗುತ್ತೆ. ಅವಳನ್ನ ನೋಡಿ ಎಲ್ರೂ ಕೇವಲವಾಗಿ ನಗುವಾಗ ಅವಳು ದುಃಖ ಪಡ್ತಾಳೆ. ಹಾಗೆ ವಳ್ಳಿ ಹೇಳಿದಾಗ ಮೇಘನಳಿಗೆ ಐಡಿಯಾ ಕೂಡ ಬಂತು. ಮೇಘನ ಸಂತೋಷದಿಂದ ಹಣದ ಕಟ್ಟನ್ನು ಕೊಟ್ಲು. ವಳ್ಳಿ ಆ ಹಣವನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಆಗ ಚಂದ್ರಿಕಾ ಕಾಲೇಜು ಬಳಿ ಬಂದ್ಲು. ಹಣವನ್ನು ಕೊಟ್ಟು ಅಲ್ಲಿಂದ ಮೇಘನ ಬಳಿ ಬಂದ್ಲು.
ತನ್ನ ತಂಗಿಯಾದ ಹರಿತನ ಬಗ್ಗೆ ಕೇಳಿದ್ಲು. ಆಗ ಮೇಘನ ಪಾಪದಿಂದ ಮುಖವನ್ನು ಇಟ್ಕೊಂಡು, ಅಯ್ಯೋ ಸಿಸ್ಟರ್, ಹರಿತ ನಿಮ್ಗೆ ಹೇಳಿಲ್ವಾ ಕಾಲೇಜಲ್ಲಿ ಲೆಹಂಗಾ ಕಾಂಪಿಟೇಷನ್ ಇದೆ ಅಂತ? ಲೆಹಂಗಾ ತನ್ನಿಂದ ತಗೊಳಕ್ಕಾಗಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಎಲ್ಲಿ ಕೂತಿದ್ದಾಳೋ ಏನೋ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾಳಿಗೆ ಕೂಡ ತುಂಬಾನೇ ಬೇಜಾರಾಯಿತು. ಸಿಸ್ಟರ್, ನಾನ್ ಹೇಳ್ದೆ ಅಂತ ಹರಿತನಿಗೆ ಹೇಳ್ಬೇಡಿ. ಅವಳನ್ನು ಖುಷಿ ಪಡಿಸ್ಲಿಕ್ಕೆ ನೀವು ಒಂದು ಒಳ್ಳೆ ಲೆಹಂಗಾನ ತಗೊಬಂದು ಅವಳಿಗೆ ತೋರ್ಸಿ, ಅವಾಗ ಅವಳು ತುಂಬಾನೇ ಸಂತೋಷ ಪಡ್ತಾಳೆ. ಹಾಗೆ ಹೇಳಿದಾಗ ಚಂದ್ರಿಕಾ ಬೇಜಾರ್ ಮಾಡ್ಕೊಂಡು ಒಂದು ಮರದ ಕೆಳಗೆ ಕೂತಿರುವ ಹರಿತನ ಬಳಿಗೆ ಬಂದ್ಲು. ಲಂಚ್ ಬಾಕ್ಸ್ನ ಕೊಟ್ಟು, ಹರಿತಾ ಊಟ ಮಾಡಮ್ಮ, ನಿನಗೆ ಇಷ್ಟವಾದ ಬದ್ನೆಕಾಯಿ ಪಲ್ಯ ಕೂಡ ತಂದಿದ್ದೀನಿ. ನನಗೆ ಅಂಗಡಿಯಲ್ಲಿ ಕೆಲ್ಸ ಇದೆ, ನಾನು ಹೋಗ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಒಂದು ನಿಮಿಷ ಕೂಡ ನಿಲ್ಲದೆ ಅಲ್ಲಿಂದ ಹೊರಟೋದ್ಲು. ಬಟ್ಟೆ ಶಾಪಲ್ಲಿ ಚಂದ್ರಿಕಳಿಗೆ ಒಂದು ಲೆಹಂಗಾ ತುಂಬಾನೇ ಇಷ್ಟವಾಯಿತು. ಆ ಲೆಹಂಗಾನ ತಗೊಂಡು ಅಂಗಡಿಯ ಮಾಲೀಕನ ಬಳಿ ಬಂದ್ಲು. ಲೆಹಂಗಾದ ಬೆಲೆಯನ್ನು ಕೇಳಿದ್ಲು. ನಿನ್ನ ಐದು ತಿಂಗಳ ಸಂಬಳ ಈ ಲೆಹಂಗಾದ ಬೆಲೆಯಾಗಿದೆ. ಸರಿ ಸರ್, ತಿಂಗ್ಳು ತಿಂಗ್ಳು ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಅದೆಲ್ಲ ಆಗದಿಲ್ಲ ಚಂದ್ರಿಕಾ, ಬೇಕಂದ್ರೆ ಒಂದೇ ಸಲ ಹಣ ಕೊಟ್ಟು ತಗೋ, ಇಲ್ಲಾಂದ್ರೆ ನೀನು ತೆಗ್ದ ಜಾಗದಲ್ಲೇ ಇಡು. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಏನೂ ಮಾತನಾಡದೆ ಬೇಜಾರಿಂದ ಅಲ್ಲಿಂದ ಹೋದ್ಲು. ಹೀಗೆ ಆ ದಿನ ಕಳೆಯಿತು. ಹರಿತಾ ಮನೆಗೆ ಬಂದ್ಲು. ಚಂದ್ರಿಕಳಿಗೆ ಶಾಪಲ್ಲಿ ಒಂದು ಕೊಳೆಯಾದ ಲೆಹೆಂಗಾ ಸಿಕ್ಕಿತು. ಅದನ್ನು ವಾಶ್ ಮಾಡಿದ್ರೆ ಸರಿಯಾಗುತ್ತಾ ಅಂತ ಯಜಮಾನನ ಬಳಿ ಬಂದು ಕೇಳಿದ್ಲು. ಆ ಲೆಹೆಂಗಾ ನೋಡಿ ಯಜಮಾನ ಒಪ್ಪಿಕೊಂಡ. ಅದು ಮಾಯ ಲೆಹೆಂಗಾ ಅಂತ ಚಂದ್ರಿಕನಿಗೆ ಮತ್ತು ಅಂಗಡಿ ಮಾಲೀಕನಿಗೆ ಗೊತ್ತಿಲ್ಲ. ಕತ್ತಲಾಯಿತು. ಹರಿತಾ ಬೆಡ್ ಮೇಲೆ ಕೂತ್ಕೊಂಡು ಓದ್ತಾ ಇದ್ಲು. ಚಂದ್ರಿಕಾ ಪಳಪಳ ಅಂತ ಹೊಳಿತಾ ಇರುವ ಲೆಹೆಂಗಾವನ್ನು ಹರಿತನಿಗೆ ತೋರ್ಸುದ್ಲು. ತಗೊಮ್ಮ, ನಾಳೆ ಕಾಲೇಜಲ್ಲಿ ಲೆಹೆಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಕಾಲೇಜಲ್ಲಿ ನಾಳೆ ಲೆಹೆಂಗಾ ಕಾಂಪಿಟೇಷನ್ ಇದೆ ಅಂತ ನಿನಗೆ ಹೇಗಕ್ಕ ಗೊತ್ತು? ಲೆಹೆಂಗಾ ಬೇಕು ಅಂತ ಹೇಳಿದ್ರೆ ಅಕ್ಕ ಬೇಜಾರ್ ಮಾಡ್ಕೋತಾಳೆ ಅಂತ ನಿನ್ನ ಮನ್ಸೊಳಗೆ ನೀನು ಬೇಜಾರ್ ಮಾಡ್ಕೊಂಡಿದ್ದು ನನಗೆ ಗೊತ್ತಾಗಲ್ವಾ? ಆದ್ರೆ ಅಕ್ಕ, ನಾನು ಕಾಂಪಿಟೇಷನಲ್ಲಿ ನನ್ನ ಹೆಸರು ಕೊಟ್ಟಿಲ್ಲ. ಕೊಟ್ಟಾಯ್ತು ಅಂತ ನಾನ್ ಕಾಲೇಜಿಗೆ ಬಂದಾಗ ಕಾರ್ ಹತ್ರ ನಿಂತಿರುವ ಒಂದು ಹುಡುಗಿ ಹೇಳಿದ್ಲು. ಹಾಗೇನೆ ನೀನು ಚಿಂತೆ ಮಾಡ್ತಿದ್ದೀಯ ಅಂತ ಕೂಡ ಹೇಳಿದ್ಲು. ಅಯ್ಯೋ ಅಕ್ಕ, ನನಗ್ ಬೇಕಂದ್ರೆ ನಾನೇ ಕೇಳ್ತೀನಿ ತಾನೇ. ಆಯ್ತಮ್ಮ, ಲೆಹೆಂಗಾ ತಂದಿದ್ದೀನಿ ತಾನೇ, ನಾಳೆ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡು. ಹಾಗೆ ಚಂದ್ರಿಕಾ ಹೇಳಿದಾಗ ಹರಿತಾ ಅಕ್ಕನ ಮಾತನ್ನು ಕೇಳ್ಕೊಂಡ್ಲು. ಮರುದಿನ ಹೊಸ ಲೆಹೆಂಗಾ ಹಾಕೊಂಡು ಹರಿತಾ ಕಾಲೇಜಿಗೆ ಬಂದ್ಲು. ಕಾಲೇಜಲ್ಲಿ ಏರ್ಪಾಡು ಮಾಡಿದ್ದ ಲೆಹೆಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲು. ಮೇಘನಾ ವಳ್ಳಿ ಉಳಿದ ಮಕ್ಕಳಿಗಿಂತ ಹರಿತಾ ಹಾಕಿರುವ ಲೆಹೆಂಗಾ ತುಂಬಾನೇ ಚೆನ್ನಾಗಿತ್ತು. ಅದನ್ನು ನೋಡಿ ಮೇಘನಾ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು.
ಡಿಯರ್ ಫ್ರೆಂಡ್ಸ್, ಹರಿತಾ ಹಾಕೊಂಡಿರೋದು ಮಾಯ ಲೆಹೆಂಗಾ. ಇವಾಗ ಅವಳು ಗಾಳಿಯಲ್ಲಿ ಹಾರ್ತಾಳೆ ನೋಡಿ. ಹೀಗೆ ಮೇಘನ ಮಾತು ಕೇಳಿ ಹರಿತಾ ಗೊಂದಲ ಪಡ್ತಾ ಇದ್ಲು. ಎಲ್ಲರೂ ಆಶ್ಚರ್ಯದಿಂದ ಹರಿತಾನ ನೋಡ್ತಾ ಇದ್ರು. ಅದು ಒಂದು ಮಾಯ ಲೆಹೆಂಗಾ ಆದ ಕಾರಣ ಹರಿತಾ ಒಂದೇ ಸಲ ಗಾಳಿಯಲ್ಲಿ ಮೇಲಕ್ಕೆ ಹೋಗ್ತಾ ಇದ್ಲು. ಅದನ್ನು ನೋಡಿ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಮೇಘನನಿಗೂ ಏನೂ ಅರ್ಥವಾಗಲಿಲ್ಲ. ತನ್ನ ಪ್ಲಾನ್ ಫೇಲ್ಯೂರ್ ಆಯ್ತು ಅಂತ ಅಲ್ಲಿಂದ ಹೊರಟೋದ್ಲು. ಹರಿತನಿಗೆ ಕಪ್ಪು ಕೂಡ ಸಿಕ್ತು. ಅದನ್ನು ನೋಡಿ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಬಜಾರಲ್ಲಿ ಸಿಕ್ಕಿದಂತಹ ರುಕ್ಮಣಿ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ಲು ಸುಜಾತ. ಇರದ್ನೆಲ್ಲ ಕೊಟ್ಟು ನಿನ್ನ ಸವತಿ ಮಗಳ ಮದ್ವೆ ಮಾಡಿದ್ರೆ ಮುಂದೆ ನಿನ್ ಮಗಳ ಗತಿ ಏನ್ ಕಣೆ? ಅದೇ ನನಗೂ ಕೂಡ ಅರ್ಥ ಆಗ್ತಿಲ್ಲ ಕಣೆ. ಅವ್ರ ಜೊತೆ ಏನ್ ಹೇಳಿದ್ರು ಅವ್ರು ಕೇಳೋದೇ ಇಲ್ಲ. ಅವರಿಗೆ ಅವರ ಮೊದಲ ಹೆಂಡತಿಯ ಮಕ್ಳಂದ್ರೆ ತುಂಬಾನೇ ಇಷ್ಟ, ನಾವಂದ್ರೆ ಇಷ್ಟನೇ ಇಲ್ಲ. ಹಾಗಾದ್ರೆ ಸವತಿ ಮಗಳು ಚಂದ್ರಿಕನಿಗೆ ರಾಣಿವಾಸ, ನಿನ್ನ ಮಗಳಾದ ಮಾಲಿನಿಗೆ ಸೇವಕಿ ವೇಷನಾ? ಹಾಗೆ ತಾನೇ? ಅವರು ಮಾಡೋದ್ ನೋಡಿದ್ರೆ ಹಾಗೆ ಅನ್ಸುತ್ತೆ. ಅವನಿಗೆ ನೀನೇನೆ ಅವರು ಅವರು ಅಂತ ಹೇಳ್ಕೊಂಡು ಅಷ್ಟೊಂದು ಮರ್ಯಾದೆ ಕೊಡ್ತಿದೀಯಾ? ಅವನ ಜಪವನ್ನೇ ಮಾಡ್ತಾ ಇದ್ದೀಯಾ? ಅವನ ಹೆಸರಲ್ಲೇ ಕನವರಿಸ್ತಿದ್ದೀಯಾ? ಏನ್ ಮಾಡೋದು, ಮನೆ ಆಸ್ತಿಯೆಲ್ಲ ಅವರ ಹೆಸರಲ್ಲಿ ತಾನೇ ಇದೆ. ಇವಾಗ ಮನೆ ಕೂಡ ಅವರ ಜವಾಬ್ದಾರಿಯಲ್ಲೇ ಇದೆ. ಮರ್ಯಾದೆಯಾದ್ರೂ ಪ್ರೀತಿಯಾದ್ರೂ ಒಂದೇ ರೀತಿ ಇರ್ಬೇಕು ಸುಜಾತ. ಮೊದಲನೇ ಹೆಂಡತಿಯ ಮಗಳಿಗೆ ಸಿಹಿಯಾಗಿರುವ ಮಾವಿನ ಹಣ್ಣು, ಎರಡನೇ ಹೆಂಡತಿಯ ಮಗಳಿಗೆ ಹುಳಿಯಾಗಿರುವ ಮಾವಿನ ಹಣ್ಣನ್ನು ಕೊಡೋದು ಸರಿ ಇಲ್ಲ ತಾನೇ? ಅವರ ತಂದೆ ಮಗಳ ಪ್ರೀತಿ ನೋಡುವಾಗ ನನ್ನ ಮಗಳನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಹಾಗೇನೆ ಆ ಸವತಿ ಮಗಳನ್ನ ನೋಡಿದ್ರೆ ಕೋಪನೂ ಬರುತ್ತೆ, ದ್ವೇಷನೂ ಆಗ್ತಿದೆ. ಹೇಗಾದ್ರೂ ಅವಳನ್ನ ಟಾರ್ಚರ್ ಮಾಡಿ ಮನೆ ಬಿಟ್ಟು ಕಳ್ಸೋಣ ಅಂದ್ರೆ ಅದು ಕೂಡ ಆಗೋದಿಲ್ಲ. ಹಾಗೆ ಹೇಳಿದ ತಕ್ಷಣ ರುಕ್ಮಣಿ ರಸ್ತೆಯಲ್ಲಿ ಹಾಗೇನೆ ನಿಂತ್ಬಿಟ್ಲು. ಅವಳನ್ನು ನೋಡಿ ಸುಜಾತ ಕೂಡ ನಿಂತ್ಕೊಂಡ್ಲು. ರುಕ್ಮಿಣಿ ಆಚೆ ಈಚೆ ನೋಡ್ತಾ ಇದ್ಲು. ಸುಜಾತಳಿಗೆ ತುಂಬಾನೇ ಗೊಂದಲವಾಯಿತು. ಮನೆಯಲ್ಲಿ ಡ್ರೆಸ್ಸಿಂಗ್ ಟೇಬಲ ಮುಂದೆ ಚಂದ್ರಿಕಾ ತುಂಬಾ ಬೇಜಾರಿಂದ ಕೂತಿದ್ಲು. ತಂಗಿ ಮಾಲಿನಿ ಅಲ್ಲೇ ನಿಂತ್ಕೊಂಡು ಬೇಜಾರಲ್ಲಿ ಕೂತಿರುವ ತನ್ನ ಅಕ್ಕನನ್ನು ನೋಡಿ, ಅಕ್ಕ, ಕನ್ನಡಿಯಲ್ಲಿ ನಿನ್ನ ಒಂದ್ಸಲ ನೀನೇ ನೋಡ್ಕೋ. ನನ್ನ ಅಳುವ ಮುಖದ ಜೊತೆಗೆ ನನ್ನ ದರಿದ್ರ ಕೂಡ ನನಗೆ ಕಾಣಿಸ್ತಾ ಇದೆ. ನಾನೊಬ್ಳು ದುಷ್ಟ ಜಾತಕದವಳು ಅಂತ ನನಗೆ ತೋರಿಸ್ಕೊಡ್ತಾ ಇದೆ. ಹೀಗೆ ಕಣ್ಣೀರನ್ನು ಹಾಕ್ತಾ ಇದ್ಲು ಚಂದ್ರಿಕಾ. ಅದನ್ನು ನೋಡಿ ಮಾಲಿನಿಗೆ ಬೇಜಾರಾಗಿ ಹೀಗೆ ಹೇಳಿದ್ಲು, ಅಕ್ಕ, ಇದು ಅಳುವ ಮುಖ ಅಲ್ಲ ಕಣೆ, ಯಾವಾಗ್ಲೂ ಸೌಂದರ್ಯದಿಂದ ತುಂಬಿರುವ ಗುಲಾಬಿ ಮುಖ, ಯಾವಾಗಲೂ ಹರಳಿರುವ ಮಲ್ಲಿಗೆ ಹೂವಿನ ಮುಖ. ಸೌಂದರ್ಯದ ಬೆಲೆ ಗೊತ್ತಿಲ್ಲದೆ ಇರುವವರಿಗೆ, ಹೂವಿನ ಬೆಲೆ ಗೊತ್ತಿಲ್ಲದೆ ಇರುವವರಿಗೆ ನಿನ್ನ ಬೆಲೆ ಗೊತ್ತಾಗೋದಿಲ್ಲಕ್ಕ. ಹಾಗೆ ಹೇಳ್ತಾ ಇರುವಾಗ ತಂದೆ ವೀರೇಶಂ ಅಲ್ಲಿಗೆ ಬಂದ. ಸಣ್ಣ ಮಗಳಾದ ಮಾಲಿನಿ ದೊಡ್ಡ ಮಗಳಾದ ಚಂದ್ರಿಕನ್ ಮೇಲೆ ತೋರಿಸ್ತಾ ಇರುವ ಪ್ರೀತಿನ ನೋಡಿ ತುಂಬಾನೇ ಸಂತೋಷಪಟ್ಟ. ಮಾಲಿನಿನ ನೋಡಿ, ನಿನ್ನ ಮಾತುಗಳನ್ನ ಕೇಳುವಾಗ ನನಗೆ ತುಂಬಾ ಸಂತೋಷ ಆಯ್ತದೆ ಮಗಳೇ. ಚಂದ್ರಿಕಾ ಸವತಿ ಅಕ್ಕ ಆದ್ರೂ ನೀನ್ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀಯ. ಅಪ್ಪ, ಅಕ್ಕ ಸವತಿ ಅಕ್ಕ ಅಂತ ನಾನು ಯಾವಾಗ್ಲೋ ಮರ್ತೋಗಿದ್ದೀನಿ. ನೀವು ಅಮ್ಮ ಕೂಡ ಅದನ್ನ ಮರ್ತ್ಬಿಡಿ. ಹೌದು ಅಪ್ಪ, ನಾನು ಮಾಲಿನಿ ಸ್ವಂತ ಅಕ್ಕ ತಂಗಿಯರು. ಈ ನಿಜಾನ ನೀವು ಚಿಕ್ಕಮ್ಮ ಒಪ್ಕೊಂಡ್ರು ಒಪ್ಕೊಳ್ಳದಿದ್ರು ಅದ್ರಿಂದ ನಮಗೂ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ನಾನು ಒಪ್ಕೋತೀನಿ ಮಗಳೇ, ನೀವಿಬ್ರು ಸವತಿಯ ಮಕ್ಕಳ ಹಾಗೆ ಅಲ್ಲ, ನೀವಿಬ್ರು ಸ್ವಂತ ಅಕ್ಕ ತಂಗಿಯರು. ಆದ್ರೆ ನಿಮ್ ಚಿಕ್ಕಮ್ಮನೇ ನೀವಿಬ್ರು ಹೀಗೆ ಇರೋದ್ನ ನೋಡಿ ಅವಳು ಹೊಟ್ಟೆ ಕಿಚ್ಚು ಪಡ್ತಾಳೆ. ಆ ವಿಷಯ ನಮಗೆ ಸಂಬಂಧ ಇಲ್ಲ ಅಪ್ಪ, ನೀವು ನಿಮ್ಮ ಹೆಂಡತಿಗೆ ಹೋಗಿ ಹೇಳಿ. ಹೌದು ಮಗಳೇ, ಅದು ನಿಜವಾಗ್ಲೂ ನಿನಗೆ ಸಂಬಂಧ ಇಲ್ಲದೇ ಇರುವ ವಿಚಾರ. ನಾನು ನಿನ್ನ ತಾಯಿ ಹೇಗೆ ಇದ್ರೂ ಕೂಡ ನೀವು ಮಾತ್ರ ಯಾವಾಗ್ಲೂ ಹೀಗೇನೇ ಇರಬೇಕು. ಒಂದು ವೇಳೆ ನಾನು ಹೋದ್ರೆ ನೀವಿಬ್ರೂ ಸೇರಿ ನನಗೆ ಬೆಂಕಿ ಇಡ್ಬೇಕು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ರಸ್ತೆಯಲ್ಲಿ ನಿಂತು ಸುತ್ತಲೂ ನೋಡ್ತಿರುವ ರುಕ್ಮಿಣಿಯನ್ನು ನೋಡಿ, ಏನಾಯ್ತೆ ರುಕ್ಕು, ಒಂದೇ ಕಡೆ ನಿಂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಹಾಗೆ ಹೇಳ್ತಾ ಇರುವಾಗ ರುಕ್ಮಿಣಿ ಒಂದು ಸಣ್ಣ ಬಾಟ್ಲನ್ನು ಹೊರಗೆ ತೆಗೆದ್ಲು. ಸುಜಾತನಿಗೆ ತೋರಿಸಿ, ಸುಜಾತ, ಇದು ಏನು ಅಂತ ನಿನಗ್ ಗೊತ್ತಾ? ಅದು ಬಾಟಲ್ ಅಂತ ಗೊತ್ತಾಯ್ತು, ಆದ್ರೆ ಅದ್ರ ಒಳಗಿರೋದ್ ಮಾತ್ರ ಏನು ಅಂತ ಗೊತ್ತಾಗಿಲ್ಲ. ಇದು ಕೈಕಾಲು ಬರದಿರುವ ಮದ್ದು. ಆ ಮಾತು ಕೇಳಿ ಸುಜಾತ ಭಯಪಟ್ಲು. ಅವಳನ್ನು ನೋಡಿ, ಏನೇ ರುಕ್ಮಿಣಿ, ಇವಾಗ ಇದ್ನ ನೀನು ತಗೊಳ್ಳೋದು ಮುಖ್ಯನಾ? ನಿನಗೇನಾದ್ರೂ ಹುಚ್ಚ? ಇದ್ನ ನನಗೋಸ್ಕರ ನಾನು ತಂದಿಲ್ಲ, ನಿನಗೆ ಅಂತಾನೆ ತಂದಿರೋದು. ಅವಳ ಮಾತು ಕೇಳಿ ಸುಜಾತನಿಗೆ ಕೋಪ ಬಂದು, ಅಯ್ಯೋ ಪಾಪಿ, ನಾನೇನೇ ಮಾಡ್ದೆ ನಿನಗೆ ಅಂತ ದ್ರೋಹ? ಅಕ್ಕ ಅಂತ ಬಾಯಿ ತುಂಬ ಕರೆದು ನನ್ನ ತಲೆ ಮೇಲೆ ಕೂರ್ಸ್ಕೊಂಡಿದ್ದೀನಿ. ನಿನ್ನ ಮಾತು ಕೇಳಿ ನನ್ನ ಸವತಿ ಮಗಳನ್ನ ತುಂಬಾನೇ ಹಿಂಸೆ ಮಾಡ್ತಿದ್ದೀನಿ. ಆಗಿರುವಾಗ ನನಗೆ ಈ ಕೈಕಾಲು ಬರದಿರುವ ಮದ್ದು ಕೊಡ್ಲಿಕ್ಕೆ ಹೇಗೆ ನಿನ್ ಮನ್ಸ್ ಬಂತು? ಹಾಗೆ ಹೇಳ್ತಾ ಇರುವಾಗ ರುಕ್ಮಿಣಿ ಭಯದಿಂದ, ಶ್ ಶ್, ಬಾಯಿ ಮುಚ್ಕೊಂಡು ಸುಮ್ನೆ ಇರೇ, ನಾನು ಹೇಳದ್ನ ಮೊದ್ಲು ಕೇಳ್ಕೊ. ನೀನು ನನ್ಗೆ ಈ ರೀತಿ ಮದ್ದು ತಗೊಬಂದ್ ಕೊಡುವಾಗ ನಾನು ಸುಮ್ನಿರ್ತೀನ? ನೀನು ನಾಶ ಆಗಿ ನಿನ್ ಕೈಕಾಲು ಬರದೇ ಹೋಗ್ಬೇಕು, ನಿನ್ ಮುಖಕ್ಕೆ ಆಸಿಡ್ ಹಾಕ್ಬೇಕು, ಆಮೇಲೆ ಆಮೇಲೆ ಹಾಗೆ ಹೇಳ್ತಾ ಇರುವಾಗ ರುಕ್ಮಿಣಿ ಅವಳನ್ನು ನೋಡಿ, ಅಯ್ಯೋ ಹುಚ್ಚಿ, ನಿನಗೆ ಅಂದ್ರೆ ನಿನಗೋಸ್ಕರ ಈ ಕೆಲ್ಸ ಮಾಡ್ತಾ ಇದ್ದೀನಿ ಅಂತ ಕಣೆ. ಇದನ್ನು ನಿನ್ನ ಗಂಡನಿಗೆ ಕೊಡು, ಅವನಿಗೆ ಕೈಕಾಲು ಬರದೇ ಹೋಗುತ್ತೆ. ಆಮೇಲೆ ಯಾವಾಗ್ಲೂ ಬೆಡ್ಡಲ್ಲೇ ಮಲಗಿದಲ್ಲೇ ಮಲಗಿರ್ತಾನೆ, ಆವಾಗ ಮನೆ ಜವಾಬ್ದಾರಿಯೆಲ್ಲ ನಿನಗ್ ಬರುತ್ತೆ. ಹಾಗೆ ಹೇಳಿದಾಗ ಸುಜಾತನಿಗೆ ಎಲ್ಲ ವಿಷಯ ಅರ್ಥ ಆಯಿತು. ಹೀಗೆ ಸಂತೋಷದಿಂದ ಮುಖ ಅರಳಿ ಹೋಯಿತು. ಆಗ ಅವಳನ್ನು ನೋಡಿ, ಅಕ್ಕ, ಇವಾಗ ನನ್ಗೆ ಎಲ್ಲ ವಿಷಯ ಅರ್ಥ ಆಯ್ತು. ಆಮೇಲೆ ಆ ಮನೆ, ಆ ಹಣ ಎಲ್ಲ ನನ್ ಕೈ ಸೇರುತ್ತೆ. ನೀನು ಹೇಳಿದ ಹಾಗೆ ನನ್ನ ಆಸ್ತಿ ನನ್ ಕೈ ಬಿಟ್ಟು ಹೋಗೋದಿಲ್ಲ. ಆ ಚಂದ್ರಿಕನಿಗೆ ಒಬ್ಬ ಮುದುಕಪ್ಪನ ನೋಡಿ ಮದ್ವೆ ಮಾಡ್ಬಿಡ್ತೀನಿ. ಅಷ್ಟು ಮಾತ್ರ ಅಲ್ಲ ಸುಜಾತ, ಮಾಲಿನಿಯ ಮುಖದ ಲಕ್ಷಣಕ್ಕೆ ಪಟ್ಟಣದಲ್ಲಿ ಒಂದು ಶ್ರೀಮಂತ ಹುಡುಗನನ್ನು ನೋಡಿ ಮಾಲಿನಿಗೆ ಮದ್ವೆ ಮಾಡಿಕೊಡ್ಬೇಕು. ಆ ಮಾತನ್ನು ಕೇಳಿ ಸುಜಾತಾಳ ಮುಖ ಸಂತೋಷದಲ್ಲಿ ಅರಳಿತು. ವಾರೇ ವಾ ರುಕ್ಮಿಣಿ ಅಕ್ಕ, ನೀವು ನನ್ನ ಪಾಲಿಗೆ ದೇವರಕ್ಕ. ಅದಕ್ಕೆ ಅಂತ ನೀನು ನನ್ಗೆ ಕಮಿಷನ್ ಕೊಡದೆ ಇರ್ಬಾರ್ದು. ಅದು ಹೇಗಕ್ಕ ಸಾಧ್ಯ? ನನ್ನ ಸವತಿ ಮಗಳ ಜೀವನವನ್ನು ನಾಶ ಮಾಡಿ ನನ್ನ ಮಗಳ ಜೀವನವನ್ನು ಚೆನ್ನಾಗಿ ಮಾಡಿಕೊಡ್ತಿದೀಯಾ, ನಾನು ಹೇಗೆ ಮರಿತೀನಿ? ಹಾಗೆ ಹೇಳಿ ಸಂತೋಷದಿಂದ ಆ ವಿಷದ ಬಾಟ್ಲನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ್ಲು ಸುಜಾತ. ಒಂದು ದಿನ ಅಕ್ಕ ತಂಗಿಯರಾದ ಮಾಲಿನಿ ಮತ್ತು ಚಂದ್ರಿಕಾ ಅವರ ಮನೆಯ ಮುಂದೆ ಇರುವ ಗಿಡಗಳಿಗೆ ನೀರನ್ನು ಹಾಕಿಕೊಂಡು ಮಾತಾಡ್ತಾ ಇದ್ರು. ಸುಜಾತ ವೀರೇಶನಿಗೆ ತುಂಬಾ ಇಷ್ಟವಾದ ಮೀನಿನ ಸಾರನ್ನು ಮಾಡಿ ಅದರಲ್ಲಿ ಕೈಕಾಲು ಬರದ ಹಾಗೆ ಆ ವಿಷವನ್ನು ಕಲಸಿ ವೀರೇಶನಿಗೆ ಕೊಟ್ಲು ಸುಜಾತ. ಇವತ್ತು ಮೀನ್ ಸಾರು ತುಂಬಾ ರುಚಿಯಾಗಿದೆ ಸುಜಾತ, ನಾನು ಹೊರಗೆ ಹೋಗಿ ಬರ್ತೀನಿ ಹಾಗೆ ಹೇಳ್ತಾ ಇರುವಾಗನೇ ವೀರೇಶಂ ಕೆಳಗೆ ಬಿದ್ಬಿಟ್ಟ. ಅದನ್ನು ನೋಡಿ ಸಂತೋಷ ಪಡುತ್ತಾ ಸುಜಾತ ವೀರೇಶ್ ಕಷ್ಟ ಪಡುವುದನ್ನು ಸ್ವಲ್ಪ ಹೊತ್ತು ನಿಂತು ನೋಡಿ ಸಂತೋಷ ಪಟ್ಕೊಂಡು ಆ ನಂತರ ಅಳುತ್ತಾ, ಚಂದ್ರಿಕಾ, ಮಾಲಿನಿ ಬೇಗ ಬನ್ನಿ, ನಿಮ್ ತಂದೆ ಕೆಳಗ್ ಬಿದ್ಬಿಟ್ರು ಹಾಗೆ ಹೇಳಿದ ತಕ್ಷಣ ಇಬ್ಬರು ಬೇಗ ಮನೆಯೊಳಗೆ ಬಂದ್ರು. ಕೈಕಾಲು ಬರದೆ ಎದ್ದೊಳಕ್ಕೆ ಆಗದೆ ಕಷ್ಟಪಡ್ತಿರುವ ತಂದೆಯನ್ನು ನೋಡಿ ಚಿಂತೆ ಮಾಡುತ್ತಾ ಕಣ್ಣೀರನ್ನು ಹಾಕ್ತಾ, ಚಿಕ್ಕಮ್ಮ ನಾನೋಗಿ ಡಾಕ್ಟರ್ನ ಕರ್ಕೊಂಬರ್ತೀನಿ ಹಾಗೆ ಹೇಳಿ ಚಂದ್ರಿಕಾ ಡಾಕ್ಟರ್ನ ಕರ್ಕೊಬರಕ್ಕೆ ಹೋದ್ಲು. ಸುಜಾತ ಮಾಲಿನಿ ಇಬ್ರು ಸೇರಿ ವೀರೇಶನನ್ನು ಬೆಡ್ ಮೇಲೆ ಮಲಗಿಸಿದ್ರು. ಚಿಂತೆಯಿಂದ ಕಣ್ಣೀರು ಆಗ್ತಾ ಇರುವಾಗ ಡಾಕ್ಟರ್ ಬಂದ್ರು. ನಿಂತಲ್ಲೇ ನನ್ ಗಂಡ ಕೆಳಗೆ ಬಿದ್ಬಿಟ್ರು ಡಾಕ್ಟ್ರೇ ಹಾಗೆ ಹೇಳಿದಾಗ ಡಾಕ್ಟರ್ ವೀರೇಶನನ್ನು ಚೆಕ್ ಮಾಡಿ, ಏನೋ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಅದ್ರಿಂದನೇ ಹೀಗೆ ಕೈಕಾಲು ಬರದೆ ಹೋಗಿರೋದು. ನಾನು ಮದ್ದನ್ನು ಬರೆದು ಕೊಡ್ತೀನಿ, ಆಮೇಲೆ ನಿಮ್ಗೆ ಗೊತ್ತಿರೋದ್ನ ಮಾಡಿ, ಅದುವರೆಗೂ ಈ ಮದ್ನ ಕೊಡಿ ಹಾಗೆ ಹೇಳಿ ಮದ್ದನ್ನು ಕೊಟ್ಟು ಹೋದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಸುಜಾತ ಮತ್ತು ರುಕ್ಮಿಣಿ ಪಕ್ಕದೂರಲ್ಲಿರುವ ಒಬ್ಬ ಶ್ರೀಮಂತ ಮುದುಕನನ್ನು ನೋಡ್ಲಿಕ್ಕೆ ಹೋದ್ರು. ಅವನಿಗೆ ಚಂದ್ರಿಕನ ಫೋಟೋವನ್ನು ತೋರಿಸಿ ಆ ಮುದುಕ ಸಂತೋಷದಿಂದ, ಈ ಹುಡುಗಿನ ನಾನು ಮದ್ವೆ ಆಗ್ಬೇಕು, ತಗೊಳ್ಳಿ ದುಡ್ಡು ಹಾಗೆ ಹೇಳಿ ಸ್ವಲ್ಪ ಹಣದ ಕಟ್ಟುಗಳನ್ನು ಕೊಟ್ರು ಅವರಿಗೆ. ಸುಜಾತ ಮತ್ತು ರುಕ್ಮಿಣಿ ಆ ಹಣವನ್ನು ನೋಡಿ ಸಂತೋಷ ಪಟ್ಕೊಂಡು ಅಲ್ಲಿಂದ ಹೊರಟೋದ್ರು.
ಒಂದು ದಿನ ರಾತ್ರಿ ಮಾಲಿನಿ ಮತ್ತು ಚಂದ್ರಿಕಾ ನಿದ್ರೆ ಮಾಡಿದ ಮೇಲೆ ಸುಜಾತ ನಿದ್ರೆ ಮಾಡದೆ, ಸವತಿ ಮಗಳಾದ ಚಂದ್ರಿಕನಿಗೂ ಆ ಮುದುಕನಿಗೂ ಮದ್ವೆ ಮಾಡ್ಬೇಕು, ಮುಖ್ಯವಾಗಿ ಮಾಲಿನಿ ಇಲ್ಲದ ಸಮಯದಲ್ಲಿ ಮಾಡ್ಬೇಕು, ಯಾವಾಗ ಮಾಡೋದು? ಹಾಗೆ ಯೋಚನೆ ಮಾಡುವಾಗ ಸುಜಾತಾಳ ತಲೆಗೆ ಒಂದು ಐಡಿಯಾ ಬಂತು. ಮರುದಿನ ಬೆಳಿಗ್ಗೆ, ಅಮ್ಮ ಮಾಲಿನಿ, ನಿಮ್ ತಂದೆ ಮದ್ದು ಖಾಲಿಯಾಗಿದೆ, ನೀನು ಪಟ್ನಕ್ಕೋಗಿ ತಗೋಬಾ. ಹಾಗೆ ಹೇಳಿದ ತಕ್ಷಣ ಮಾಲಿನಿ ಏನು ಮಾತನಾಡದೆ ಆ ಮದ್ದು ಮತ್ತು ಚೀಟಿಯನ್ನು ತಗೊಂಡು ಹೊರಟ್ಲು. ಸುಜಾತ ಮಾಲಿನಿಗೆ ತನ್ನ ತಂದೆಯ ಕಷ್ಟಗಳನ್ನು ಹೇಳಿ, ಯೋಚನೆ ಮಾಡಮ್ಮ, ನಿನ್ ತಂದೆ ಬದುಕ್ಬೇಕು ಅಂದ್ರೆ ಅದಕ್ಕೆ ಹಣ ಬೇಕು. ಆ ಹಣ ನಮ್ಗೆ ಬೇಕಂದ್ರೆ ನೀನು ಆ ಮುದುಕನ ಮದ್ವೆ ಆಗ್ಬೇಕು. ಹಾಗೆ ಹೇಳಿ ನಾಟಕ ಕಣ್ಣೀರನ್ನು ಹಾಕಿದ್ಲು ಸುಜಾತ. ಕೈಕಾಲು ಬರದೆ ಕಷ್ಟಪಡ್ತಿರುವ ತನ್ನ ತಂದೆಯನ್ನು ನೋಡಿ ಚಂದ್ರಿಕಾ ಆ ಮುದುಕನನ್ನು ಮದುವೆಯಾಗಲು ಒಪ್ಪಿದ್ಲು. ಸುಜಾತ ಸಂತೋಷದಿಂದ ಮನೆಗೆ ಬೀಗ ಹಾಕಿ ಪಕ್ಕದೂರಲ್ಲಿರುವ ದೇವಸ್ಥಾನಕ್ಕೆ ಚಂದ್ರಿಕನ ಕರ್ಕೊಂಡು ಹೋದ್ಲು. ಅಲ್ಲಿ ರುಕ್ಮಿಣಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿದ್ಲು. ಆ ಮುದುಕ ತುಂಬಾ ಚೆನ್ನಾಗಿ ರೆಡಿಯಾಗಿ ಕೂತಿದ್ದ. ಅವನ ಪಕ್ಕದಲ್ಲೇ ತಲೆಗೆ ಬಟ್ಟೆ ಹಾಕೊಂಡು ಕೂತಿರುವ ಹುಡುಗಿಯನ್ನು ನೋಡಿ, ಅಕ್ಕ, ಚಂದ್ರಿಕಾ ನನ್ ಜೊತೆ ಇರುವಾಗ ನೀನ್ ಯಾರನ್ನ ಕೂರ್ಸಿದ್ಯಾ? ಈ ಹುಡುಗಿ ಯಾರು? ಚಂದ್ರಿಕಾ ಅಂತ ಹೇಳಿನೇ ಕೂತ್ಲಮ್ಮ, ಅವಳ ಮುಖನ ನಾನು ನೋಡಿಲ್ಲ. ಹೀಗೆ ಹೇಳ್ತಾ ಇರುವಾಗ ಬಟ್ಟೆಯನ್ನು ತೆಗೆದ್ಲು ಮಾಲಿನಿ. ಅಲ್ಲಿ ಮಾಲಿನಿಯನ್ನು ನೋಡಿ ಸುಜಾತ ಮತ್ತು ರುಕ್ಮಿಣಿ ಶಾಕ್ ಆದ್ರು. ಮಾಲಿನಿ ಕೋಪದಿಂದ ನೋಡಿ, ನೀನು ನನಗೆ ಅಮ್ಮ ಆಗ್ಬಿಟ್ಟೆ, ಇಲ್ಲಾಂದ್ರೆ ಎರಡು ಬಾರಿಸ್ತಾ ಇದ್ದೆ. ಹೀಗೆ ಹೇಳ್ತಾ ಇರುವಾಗ ಪೊಲೀಸ್ ಬಂದು ಆ ಮುದುಕನನ್ನು ಸುಜಾತ ಮತ್ತು ರುಕ್ಮಿಣಿಯನ್ನು ಕರ್ಕೊಂಡು ಹೋದ್ರು. ಅಕ್ಕ ತಂಗಿ ಇಬ್ರು ತಮ್ಮ ಕೈಯಲ್ಲಾದ ಕೆಲಸವನ್ನು ಮಾಡ್ಕೊಂಡು ತಮ್ಮ ಮಗುವ ಹಾಗೆ ಅವರ ತಂದೆಯನ್ನು ನೋಡ್ಕೊಳ್ತಿದ್ರು.